ಇಲ್ಲ ಇಲ್ರಿ, ಫ್ಯಾನ್ ಹಚ್ಚಿದ್ರಿ ನಿಮ್ಮ ಅಪ್ಪ ತಂದು ಬಿಲ್ ಕಟ್ತಾನ ಅಂತಾರ್ರಿ.
ಅವೆಲ್ಲಾನು ಹೋಗಿ ಕೇಳಾಕ ಹೋಗಿ ಅಂತ ತಿಳ್ಕೊಳ್ಳಿ ಸರ್. ನಮಗ್ರಿ ಅವಾಚ್ಯ ಶಬ್ದದಿಂದ ನೀವು ಸೂಳೆ ಮಕ್ಕಳ, ಭುಸುಡಿ ಮಕ್ಕಳ, ನಿಮ್ಮ ಮನೆಗೆ ತತ್ತೀರಿ, ಹಿಂಗೆ ಹೊಳಸ್ ಹೊಲಸ್ ಬೈತಾರೆ ಸರ್.
ನಾವ್ ಏನ್ರ ಪ್ಯಾನ್ ಹಚ್ಚಿದ್ವಿ ಅಂದ್ರಿ, ನೀವು ಬಿಲ್ ನೀವು ಕೊಡ್ತೀರ, ನಿಮ್ಮ ಅಪ್ಪ ಕೊಡ್ತಾನ ಅಂತಾರ್ರಿ.
ಸರ್, ಇದು ಹಿಂದಿನ ಸುಮಾರು ದಿನಗಳಿಂದ ಇದು ಆರೋಪ ಇದೆ ಇವ್ರ ಮೇಲೆ. ನಾವು ಈ ಹಿಂದೆ ಒಂದು ಆರೋಪ ಕೂಡ ಇಲ್ಲಿ ಮುಖ್ಯ ಶಿಕ್ಷಕರ ಮೇಲೆ ಬರೆದಿದ್ವಿ. ಆರೋಪ ಮಾಡಿ ಅದು ಶಿಸ್ತು ಕ್ರಮಕ್ಕೂ ಕೂಡ ಹೋಗಿತ್ತು. ಪರಿಶೀಲನಾ ವರದಿ ಅವರು ಕಾರಣ ಕೇಳಿ ನೋಟಿಸ್ ಅವ್ರಿಗೆ ಜಾರಿ ಮಾಡಿದರು. ಅದೆಲ್ಲ ಚಾಲ್ತಿಯಲ್ಲಿದೆ. ಇವತ್ತು ಕೂಡ ಮಕ್ಕಳು ಸರಿಯಾದಂಥ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ನೀರಿನ ಇದು ಸರಿ ಇಲ್ಲ. ಆಮೇಲೆ ತರಗತಿ ಕೊಠಡಿಗಳಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ, ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ ಅಂತಕ್ಕಂಥ ಆರೋಪಗಳನ್ನು ಮಾಡಿ ಇದನ್ನು ಮಾಡಿದ್ದಾರೆ.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು!
ಶಿಕ್ಷಣ ಇಲಾಖೆಗೆ, ಶಿಕ್ಷಣ ಇಲಾಖೆಗೆ ಹೋಗ್ಲೇಬೇಕು, ಹೋಗ್ಲೇಬೇಕು.
ಸರ್, ನಿತೀಶ್ ಸರ್, ಸರ್ಕಾರಿ ಪ್ರೌಢಶಾಲೆ ನವನಗರ, ಸೆಕ್ಟರ್ ನಂಬರ್ 43 ಸರ್. ನೋಡ್ರಿ ಸರ್, ನಮಗೆ ಏನು ಸಮಸ್ಯೆ ಅಂದ್ರೆ ರೀ, ನಮಗೆ ರೀ ನೀರಿನ ವ್ಯವಸ್ಥೆ ಸರಿಯಾಗಿದೆ ಸರ್. ಊಟದ ವ್ಯವಸ್ಥೆ ಸರಿಯಾಗಿದೆ ಸರ್. ಮತ್ತು ನಾವು ಎಲ್ಲ ಸೌಲಭ್ಯಗಳ ಕೊಡೋದಿಲ್ಲ ಸರ್. ನಮಗೆ ಇದ್ದ ಸೌಲಭ್ಯ ಕಡೆ ನೆಟ್ಟಂಗೆ ಕೊಡಂಗಿಲ್ಲ ಸರ್ ನಮ್ಗೆ. ಅವೆಲ್ಲಾನು ಹೋಗಿ ಕೇಳಕ್ಕೆ ಹೋಗಿ ಅಂತ ತಿಳ್ಕೊಳ್ಳಿ ಸರ್. ನಮಗೆ ರೀ ಅವಾಚ್ಯ ಶಬ್ದದಿಂದ ನೀವು ಸೂಳೆ ಮಕ್ಕಳ, ಭುಸುಡಿ ಮಕ್ಕಳ, ನಿಮ್ಮ ಮನೆಗೆ ತತ್ತೀರಿ, ಹಿಂಗೆ ಹೊಳಸ್ ಹೊಲಸ್ ಬೈತಾರೆ ಸರ್. ಹಾಂ, ಮತ್ತು ರೀ ಸರ್, ನಾವು ಒಂದು ದಿವ್ಸ ಸರಿ ನಾವು ರೆಸ್ಟಿಗೆ ಬರಾಕತ್ತಿದ್ವಿ ಸರ್. ಅವಾಗ ರೀ ಸರ್ ಬಾಗ್ಲ ಸ್ಟಡಿ ಇತ್ತು, ಅದು ದುಕ್ಷಿ ಸರ್ ಅವಾಜ್ ಬಂದಿತ್ತು ರೀ. ನೀವು ಲಮಾಣಿದವ್ರು ಸೂಳೆ ಮಕ್ಕಳು, ನೀವು ಈಗ ನಿಮ್ಮ ಅಪ್ಪ ತಗೊಂಡ್ ಹಾಕ್ತಾನೆ ಸೂಳೆ ಮಕ್ಕಳು, ನೀವು ಲಮಾಣಿದವ್ರು ಹೊಲಸಾಗ ಚಪ್ಪಲ್ ಹೊಳೆಯವ್ರು ಇಲ್ಲಾಗ ಬರ್ತೀರಿ ನೀವು ಸಾಲಿ ಕಲ್ಯಾಕಂತ ಹಿಂಗೆ ಬೈತಾರೆ ಸರ್. ನಿಮ್ಮ ಅಪ್ಪ ಏನಾರ ಸಾಲಿ ನೀವು ಲಮಾಣಿದವ್ರು ಹಿಂಗೆ ಎತ್ತು ಬೈತಾರೆ ಸರ್. ಚಪ್ಪಲ್ ತಗೊಂಡೇನ ನಮ್ಮ ಪೇರೆಂಟ್ಸ್ ಸರ್, ಅವ್ರ ಮುಂದೆ ರೀ ಚಪ್ಪಲ್ ಇಟ್ಟು ನಮ್ಮ ತಲೆ ಮೇಲೆ ಇಟ್ಟು, ಚಪ್ಪಲ್ ನಮ್ಮ ತಲೆ ಮೇಲೆ ಇಟ್ಟು ಇಡೀ ಗ್ರೌಂಡ್ ತುಂಬ ಓಡಾಡ್ಸ್ಬೇಕಂತ ನಮಗೆ ಮೆರವಣಿಗೆ ಮಾಡ್ತಾರಂತ ಎಲ್ಲರೂ ಮುಂದೆ.
ಇವೆಲ್ಲ ಸಣ್ಣ ಹೆಣ್ಣು ಹುಡುಗರಿಗೆ, ಗಂಡು ಮಕ್ಕಳಿಗೆ.
ಅವ್ರು ಏನಂದ್ರಿ, ಒಟ್ಟ 11 ಗಂಟೆಗೆ ಬರ್ತಾರ್ರಿ, 3 ಗಂಟೆಗೆ ಹೋಗ್ತಾರ್ರಿ. HM ಅನ್ನೋದು ಒಂದಿಟ್ಟು ಗೌರವ ನಾವು ಕೊಡಲ್ರಿ. ಯಾಕಂದ್ರೆ ರೀ ಅವರು ಆ ನಮನಿ ಹಂಗಿಲ್ಲ ಇಲ್ರಿ. ಫ್ಯಾನ್ ಹಚ್ಚಿದ್ರಿ ನಿಮ್ಮ ಅಪ್ಪ ತಂದು ಬಿಲ್ ಕಟ್ತಾನ ಅಂತಾರ್ರಿ. ಒಟ್ಟು ಲೈಟ್ ಇಲ್ರಿ. HMಗಳು ಲೈಟ್ ಅವರು ಅವ್ರು ಏನಾರ ಪೇಪರ್ ಚೆಕ್ ಮಾಡ್ಬೇಕಂದ್ರಿ ಒಟ್ಟೆ ಲೈಟ್ ಇಲ್ರಿ. ಕತ್ತಲ್ದಾಗ ಕುಂತ್ ಬರಿಬೇಕ್ರಿ ನಾವು ಕ್ಲಾಸ್ನಾಗ. ಈಗ ನೋಡಿದ್ರೆ ಕ್ಲಾಸ್ ರೂಮ್ ಐತಲ್ರಿ, ಈಗ ಏನೋ ಬೀಳೋ ಸ್ಥಿತಿ ಐತ್ರಿ ಅದ. ಮಳಿ ಬಂದ್ರೆ ಫುಲ್ ಕ್ಲಾಸ್ ರೂಮ್ ಎಲ್ಲ ತುಂಬತ್ರಿ, ಕೆಟ್ಟ ಸ್ಮೆಲ್ ಬರುತ್ರಿ. ಆ ನಮನಿ ಫ್ಯಾನ್ ಹಚ್ಚಿದ್ರೆ ನಿಮ್ಮ ಅಪ್ಪನ ಅಂತಾರ್ರಿ. ಮತ್ತು ಬಾತ್ರೂಮ್ ಸರಿ ಇಲ್ರಿ, ಶೌಚಾಲಯ ಸರಿ ಇಲ್ರಿ, ಬಾಳೆ ಸರಿ ಇಲ್ರಿ, ಬಾಳೆ.
ಒಂದೊಂದ್ ಬಾಳೆಹಣ್ಣ ತಿನ್ಲಾರವ್ರಿಗೆ ತತ್ತಿ ಕೊಡಕ್ ಹೇಳಿರ್ತೈತ್ರಿ, ಅವ್ರ ಕೊಡಂಗಿಲ್ರಿ. 2 ದಿವ್ಸಕ್ಕೊಮ್ಮೆ ಬಾಳೆಹಣ್ಣ, 2 ದಿವ್ಸಕ್ಕೊಮ್ಮೆ ತತ್ತಿ, ಉಳ್ಕ್ಯಾದ ಬಾಳೆಹಣ್ಣು ಮಾರಾಕ್ ಹಚ್ಚತಾರ್ರಿ. HM ಮಾರಾಕ್ ಹಚ್ಚತಾರ್ರಿ. ನಮ್ಗ್ ಗುಡ್ದಾಗ ನೀರಾಗ ಬಾಲುಳ ಬಾಲುಳ ಇನ್ ಕುಡ್ದ್ ನಾವ್ ಸಾಯುನ ಬದುಕುನ ಸರ್ಕಾರ ಹೇಳ್ಬೇಕ್ರಿ. ಈಗ ನಮಗ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಸರ್, ಇದು ಹಿಂದಿನ ಸುಮಾರು ದಿನಗಳಿಂದ ಇದು ಆರೋಪ ಇದೆ. ಇವ್ರ ಮೇಲೆ ನಾವು ಈ ಹಿಂದೆ ಒಂದು ಆರೋಪ ಕೂಡ ಇಲ್ಲಿ ಮುಖ್ಯ ಶಿಕ್ಷಕರ ಮೇಲೆ ಬರೆದಿದ್ವಿ. ಆರೋಪ ಮಾಡಿ ಅದು ಶಿಸ್ತು ಕ್ರಮಕ್ಕೂ ಕೂಡ ಹೋಗಿತ್ತು. ಪರಿಶೀಲನಾ ವರದಿ ಅವರು ಕಾರಣ ಕೇಳಿ ನೋಟಿಸ್ ಅವ್ರಿಗೆ ಜಾರಿ ಮಾಡಿದರು. ಅದೆಲ್ಲ ಚಾಲ್ತಿಯಲ್ಲಿದೆ. ಇವತ್ತು ಕೂಡ ಮಕ್ಕಳು ಸರಿಯಾದಂಥ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ನೀರಿನ ಇದು ಸರಿ ಇಲ್ಲ, ಆಮೇಲೆ ತರಗತಿ ಕೊಠಡಿಗಳಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ, ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ ಅಂತಕ್ಕಂಥ ಆರೋಪಗಳನ್ನು ಮಾಡಿ ಇದನ್ನು ಮಾಡಿದ್ದಾರೆ. ನಾವು ಆ ಕುರಿತಂತೆ ಒಂದು ವಿವರವಾದಂಥ ವರದಿಯನ್ನು ಮಕ್ಕಳ ಕಡೆಯಿಂದ ಇದನ್ನು ತೊಗೊಂಡಿದ್ದೀವಿ. ಮಕ್ಕಳಿಂದನೂ ಹೇಳಿಕೆಗಳನ್ನು ತೆಗೆದುಕೊಂಡಿದ್ದೀವಿ ವೈಯಕ್ತಿಕವಾಗಿ. ಇವೆಲ್ಲ ವರದಿಗಳನ್ನು ಕ್ರೋಢೀಕರಿಸಿ ಮಾನ್ಯ ಉಪನಿರ್ದೇಶಕರಿಗೆ ನಾವು ಒಂದು ರಿಪೋರ್ಟ್ ಮಾಡ್ತೀವಿ. ಅಲ್ಲಿಂದ ಮುಂದೆ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಇದು ಆಗ್ತದೆ.
ಸರ್, ಏನೇನು ಸಮಸ್ಯೆ ಇದೆ ರೀ? ಯಾರ ವಿರುದ್ಧ ಆರೋಪ ಐತ್ರಿ ಸರ್ ಅದು?
ಸರ್, ಮುಖ್ಯ ಶಿಕ್ಷಕರ ಮೇಲೆ, ಈ ಶಾಲೆಯ ಮುಖ್ಯ ಶಿಕ್ಷಕರ ಮೇಲೇ ಆರೋಪ ಇದೆ.
ಹೆಸರು ಸರ್ ಅದು?
ಅವರು ಗೀತಾ ಕಾಪ್ಸೆ ಅಂತೇಳಿ ಅವ್ರ ಮೇಲಿನ ಆರೋಪ ಇದೆ. ಅವರಿಗೆ ಜಾತಿ ನಿಂದನೆ ಮಾಡ್ತಾರೆ ಮಕ್ಕಳಿಗೆ.
ಹ್ಞೂ.
ಯಾರಾದರೂ ಮಕ್ಕಳು ಏನು ಸೌಲಭ್ಯಗಳನ್ನು ಕೇಳಿದರೆ ಅವ್ರಿಗೆ ಟಾರ್ಗೆಟ್ ಮಾಡ್ತಾರೆ ಅಂತಕ್ಕಂಥದ್ದು ಆರೋಪನ ಮಕ್ಕಳು ಮಾಡಿದರು. ಅದರ ಜೊತೆಗೆ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಆಮೇಲೆ ಶೌಚಾಲಯ, ತರಗತಿ ಕೊಠಡಿಗಳಲ್ಲಿ ಬೆಳಕಿನ ವ್ಯವಸ್ಥೆ ಇಲ್ಲ ಅಂತಕ್ಕಂಥದ್ದು. ಅದು ನಾವು ನೋಡಿದಾಗ ಈ ಹಿಂದೆ ಒಮ್ಮೆ ಬಂದಾಗಲೂ ಕೂಡ ಅವ್ರಿಗೆ ಹೇಳಿದ್ವಿ, ಇದನ್ನೆಲ್ಲ ವ್ಯವಸ್ಥೆ ಮಾಡಿರಿ ಅಂತೇಳಿ ನಮ್ಮ ರಿಪೋರ್ಟಲ್ಲಿ ಕೂಡ ಹಾಕಿದ್ವಿ. ಅದನ್ನು ಮಾಡಿದ್ದೀವಿ ಅಂತ ಬರೆದಿದ್ದಾರೆ, ಬಟ್ ಯಾವುದೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ.
ಅದನ್ನು ನಾವು ಮತ್ತೆ ಈ ರಿಪೋರ್ಟಲ್ಲಿ ಅದನ್ನು ಕಾಣಿಸ್ತೀವಿ.
ಓಕೆ.
ಈಗ ಅವ್ರ ಮೇಲೆ ಒಂದು ಇವತ್ತು ರಿಪೋರ್ಟ್ ಬರಿತೀವಿ.
ಸರಿ, ನಿಮ್ಮ ಹೆಸರು?
ನಾನು MS Badadani ಅಂತ, ಕ್ಷೇತ್ರ ಶಿಕ್ಷಣಾಧಿಕಾರಿ, ಬಾಗಲಕೋಟೆ.